ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ Mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವ ಉದ್ಯೋಗ ಮಾಡುತ್ತಾ, ಸ್ವಾವಲಂಬನೆ ಜೀವನ ನಡೆಸುತ್ತಾ, ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ H D Kote ತಾಲೂಕಿನ kenchanahalli ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಗ್ರಾಮೀಣ ಮತ್ತು ಸ್ಥಳೀಯ ಜನರಿಗೆ ಅನುಕೂಲವಾಗುವಂತೆ ಹಲವಾರು ರೀತಿಯ ಕೌಶಲ್ಯಾಧಾರಿತ ತರಬೇತಿಗಳನ್ನು ಕೊಡುತ್ತಾ ಯುವಕ ಯುವತಿಯರು ಹಾಗೂ ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ನಿಟ್ಟಿನಲ್ಲಿ ಎಲೆಕ್ಟ್ರಿಕ್ ತರಬೇತಿ, ಕಂಪ್ಯೂಟರ್ ತರಬೇತಿ, ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್, ಅಣಬೆ ಬೇಸಾಯ, ಸ್ಪೋಕನ್ ಇಂಗ್ಲಿಷ್, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ರೇಷ್ಮೆ ಹುಳು ಸಾಕಾಣಿಕೆ, ಇನ್ನೂ ಹಲವು ರೀತಿಯ ತರಬೇತಿಗಳನ್ನು ಕೊಡುತ್ತಾ ಬರುತ್ತಿರುವುದು ನಮಗೆ ಗೊತ್ತಿದೆ. ಕೇಳುಗರೆ, ಇವತ್ತು ನಾವು kenchanahalli ವಿವೇಕ ಗ್ರಾಮೀಣ ಕೇಂದ್ರದಿಂದ ಟೈಲರಿಂಗ್ ತರಬೇತಿಯನ್ನು ಪಡೆದು ಪ್ರಸ್ತುತ ಸ್ವ ಉದ್ಯೋಗಿಯಾಗಿ ಹೊರಹೊಮ್ಮಿರುವ kenchanahalli ಯ ಶ್ರೀಮತಿ ಶೈಲಾ ಲೋಕೇಶ್ ಅವರ ಜೊತೆ ಅವರ ಸ್ವ ಉದ್ಯೋಗದ ಕುರಿತು ಒಂದಷ್ಟು ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಯೋಣ ಬನ್ನಿ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮಗೂ ಕೂಡ ಸ್ವಾಗತ.
ಸೊ ಪ್ರಸ್ತುತ kenchanahalli ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಅಭಿನಂದನೆಗಳು ಮೇಡಮ್ ಅದಕ್ಕಾಗಿ.
Thank you, thank you.
So ಮೂಲತಃ ಎಲ್ಲಿಯವರು, ನಿಮ್ಮದೊಂದು ಪರಿಚಯನ ನಮಗೆ ತಿಳಿಸ್ಕೊಡೋದಾದರೆ?
Kenchanahalli ನಾವು. ನನ್ನ ಹೆಸರು shaila lokesh ಅಂತ. ಮನೇಲೇ ಇರ್ತಿದ್ದೆವು ಮೊದಲು. ಒಬ್ಬರು ದುಡಿಮೆ ಮಾಡಿ ಏನು ಕಷ್ಟ ಸುಖ ಏನು ಇದಾಯ್ತಿತ್ತಿರಲಿಲ್ಲ. ತುಂಬ ಸಾಲ ಮಾಡಿಬಿಟ್ಟಿದ್ದೆವು ಫುಲ್ಲು. ಹಂಗಾಗಿ ತುಂಬ ಕಷ್ಟ ಇತ್ತು. ಹೀಗೆ kenchanahalli ಯಲ್ಲಿ ಟೈಲರಿಂಗ್ ತರಬೇತಿ ಕೊಡ್ತಾರೆ ಅಂತ ಗೊತ್ತಾಯಿತು. ಅದರಿಂದ ನಮ್ಮ ಯಜಮಾನ್ರು ಅಲ್ಲೇ ಕೆಲಸ ಮಾಡೋದ್ರಿಂದ ನಮ್ಮನ್ನು ಸೇರಿಸಿ ತುಂಬ ಎಲ್ಪ್ ಆಗಿದೆ ಮೇಡಮ್. ಈಗ
ಏನು ಎಜುಕೇಷನ್ ಮಾಡಿದ್ದೀರಿ?
ನೈನ್ತು.
ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ?
ನಮ್ಮ ಅಪ್ಪ ಅಮ್ಮ, ನಮ್ಮ ಅಕ್ಕಂದಿರು 3 ಜನ ಇದ್ದಾರೆ ಮೇಡಮ್. kenchanahalli ಗೆ ಒಬ್ಬರಾಗಿದ್ದಾರೆ, ಒಬ್ಬರು ಮೈಸೂರಿಗಾಗಿದ್ದಾರೆ, ಇನ್ನೊಬ್ಬರು ಮಲ್ಲಾರ ಕಾಲೋನಿಗಾಗಿದ್ದಾರೆ.
kenchanahalli ಯಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ?
ನಾನು, ನಮ್ಮ ಹಸ್ಬೆಂಡು, ಇಬ್ಬರು ಮಕ್ಕಳು, ಒಬ್ಬರು ಅತ್ತೆ.
ನೀವು kenchanahalli ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಗೆ ಗೊತ್ತಾಯಿತು ಮೇಡಮ್?
ನಮ್ಮ ಯಜಮಾನ್ರೆ ಅಲ್ಲೇ ಕೆಲಸ ಮಾಡೋದ್ರಿಂದ ಗೊತ್ತಾಯ್ತು ಮೇಡಮ್.
ಏನು ಕೆಲಸ ಮಾಡ್ತಾರೆ?
ಅಲ್ಲೇ ಅಗ್ರಿಕಲ್ಚರ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾರೆ.
ಯಾವಾಗ ಈ ಒಂದು ತರಬೇತಿಯನ್ನು ನೀವು ಪಡ್ಕೊಂಡ್ರಿ?
6 ವರ್ಷ ಆಯಿತು ಮೇಡಮ್ ಕಟ್ಕೊಂಡು.
ಈ ಒಂದು ತರಬೇತಿ ಪಡ್ಕೊಂಡು ಏನೇನೆಲ್ಲ ಕಲ್ತಿದ್ರಿ ಅದು ತರಬೇತಿಯಲ್ಲಿ?
6 ವರ್ಷ ಆಯಿತು. ತರಬೇತಿಲಿ ಬ್ಲೌಸು ಮತ್ತು ಲಂಗ ಬ್ಲೌಸು, ಪಿಲ್ಲೋ, ಕಾಚ ಗುಂಡಿ ಮಾಡೋದು, ಕೈ ಚೌಕ ಹೊಲಿಯೋದು, ಕಸೂತಿ ಮಾಡೋದು, ಲಂಗ ಬ್ಲೌಸು, ನೈಟಿ, ಪೆಟಿಕೋಟು, ಫ್ರಾಕು ಎಲ್ಲ ಹೇಳ್ಕೊಟ್ಟಿದ್ರು.
ಎಷ್ಟು ತಿಂಗಳ ತರಬೇತಿ ಆಗಿತ್ತು ಇದು ನಿಮಗೆ?
1.5 ತಿಂಗಳು.
ಅಂದರೆ ನಿಮ್ಮ ಸ್ಥಳೀಯವಾಗಿ ಈ ಒಂದು ರೀತಿಯ ತರಬೇತಿಗಳನ್ನ ನೀಡ್ತಾ ಇರೋದು, ಕೌಶಲ್ಯಾಧಾರಿತ ತರಬೇತಿ ನೀಡ್ತಾ ಇರೋದು, ಮತ್ತು ಅದು ಎಷ್ಟು ಅನುಕೂಲ ಆಗ್ತಾ ಇದೆ ಪ್ರಸ್ತುತ ಸ್ವ ಉದ್ಯೋಗ ಮಾಡೋದಕ್ಕೆ?
ಹಾಂ, ತುಂಬ ಎಲ್ಪ್ ಆಗ್ತಾಯಿದೆ ಮೇಡಮ್. ಮೊದಲು ಒಬ್ಬರೇ ದುಡಿಮೆ ಮಾಡಿ ಏನೂ ಸಾಲ್ತಾ ಇರಲಿಲ್ಲ ಮನೆಗೆ, ತುಂಬ ಸಾಲ ಆಯ್ತಿತ್ತು. ಇವಾಗ ಎಲ್ಲ ಸ್ವಲ್ಪ ಮೇಂಟೈನ್ ಆಗುತ್ತೆ. ನಾವು ಕೆಲಸ ಮಾಡೋದ್ರಿಂದ ಎಲ್ಲ ಮಕ್ಕಳಿಗೆ ತಿಂಡಿ ಗಿಂಡಿ ತರಕಾರಿಗಳಿಗೆಲ್ಲ ತಗೋಬೋದು. ಅವ್ರನ್ನೇ ನಂಬ್ಕೊ ಕೂತ್ಕೊತಿದ್ವು ಮೊದಲು ಯಾವುದೊಂದಕ್ಕೆ. ಈಗ ನಾವು ಸ್ವಲ್ಪ ತಗೋಬೋದು ಅನ್ನೋಂಗಾಗಿದೆ, ಧೈರ್ಯ ಬಂದಿದೆ. ನಾವು ತಗೋಬೋದು, ನಾವು ಇದು ಮಾಡ್ಬೋದು ಅನ್ಕೊ ಧೈರ್ಯ ಬಂದಿದೆ.
ಎಷ್ಟು
ಅವರೊಬ್ಬರನ್ನೇ ನಂಬ್ಕೊಳಕ್ಕೆ ಆಯ್ತಿರ್ಲಿಲ್ಲ ಮೊದಲು. ಇವಾಗ ಅವ್ರಿಲ್ಲದೆ ಅವರು ಒಂದಿನ ಮೇಂಟೈನ್ ಮಾಡ್ತೀವಿ ಅಂತ ಧೈರ್ಯ ಬಂದಿದೆ ನಮ್ಗೆ.
ನೀವು ಒಂದು ತರಬೇತಿಯನ್ನು ಪಡ್ಕೋಬೇಕಾದ್ರೆ ಕುಟುಂಬದ ಸಹಕಾರ ಎಲ್ಲ ಹೇಗಿತ್ತು ಜೀವನದಲ್ಲಿ? ಏನೇನು
ತುಂಬ ಸಹಕಾರ ಅವ್ರದ್ದೇ ಇದ್ದದ್ದು. ನನಗೆ ಇಷ್ಟನೇ ಇರಲಿಲ್ಲ ಹೋಗ್ಬೇಕು ಅಂತ. ಅವರೇ ಒತ್ತಾಯ ಮಾಡಿ ಸೇರ್ಕೊ ಬಾ ಅನ್ಕ ಸೇರಿಸಿ ಅವರೇ ಕಲ್ಸಿರೋ ಗಂಟೆ ಈಗ ತುಂಬ ಎಲ್ಪ್ ಆಗಿದೆ ಅದರಿಂದ.
ಪ್ರಸ್ತುತ ಸ್ವ ಉದ್ಯೋಗ ಯಾವ ಮಟ್ಟದಲ್ಲಿದೆ ಮೇಡಮ್?
ಪರವಾಗಿಲ್ಲ ಮೇಡಮ್, ಸುಮಾರಾಗಿ ನಡೀತಾ ಇದೆ. ಹಳ್ಳಿ ಆಗಿದ್ರಿಂದ ಹಬ್ಬಗಳು ಜಾತ್ರೆಗಳು ಬಂದಾಗ ಸ್ವಲ್ಪ ಎಲ್ಪ್ ಆಗುತ್ತೆ, ಇಲ್ಲ ಅಂದ್ರೆ ಒಂದು ಸ್ವಲ್ಪ ಕಮ್ಮಿನೇ ವ್ಯಾಪಾರ. ದಿನಕ್ಕೆ 3 ರಿಂದ 4 ಬ್ಲೌಸ್ ಹೊಲಿತಿದ್ದೀನಿ.
ಅಂದರೆ ಎಷ್ಟು ತಗೋತೀರಿ, ಎಷ್ಟು ಸಂಪಾದನೆ ಮಾಡ್ತೀರಿ ಹಾಗಿದ್ರೆ ಒಂದು ದಿನದಲ್ಲಿ?
ದಿನಕ್ಕೆ 500ರಿಂದ 600 ಸಂಪಾದನೆ ಮಾಡ್ಬೋದು. ಒಂದೊಂದು ದಿನ ಮನೆ ಕೆಲಸ ಇರೋದ್ರಿಂದ ಹೊಲಿಯೋಕ್ಕಾಗಲ್ಲ, ಎಲ್ಲಾರು ಹೊರ್ಗಡೆ ಹೋಗ್ಬೇಕಾದ್ರೂ ಹೊಲಿಯೋಕ್ಕಾಗಲ್ಲ ಅಷ್ಟೇ. ಕೂತ್ಕೊಂಡ್ರೆ ಮಾತ್ರ 4ರಿಂದ 5 ಬ್ಲೌಸ್ ಹೊಲಿಬೋದು.
ಮತ್ತು 500ರಿಂದ 600 ರೂಪಾಯಿ ಸಂಪಾದನೆ ಮಾಡ್ಬೋದು. ಅವ್ರು ಒಂದಿನ ಇಲ್ಲ ಅಂದರೂ ಮೇಂಟೈನ್ ಮಾಡ್ಬೋದು ಅನ್ನೋಂಗೆ ಇರ್ತದೆ.
kenchanahalli ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಬರೀ ಟೈಲರಿಂಗ್ ಅಷ್ಟೇ ಅಲ್ಲದೆ ಸಾಕಷ್ಟು ರೀತಿಯ ನಾನಾ ರೀತಿಯ ಕೌಶಲ್ಯಾಧಾರಿತ ತರಬೇತಿಗಳನ್ನ ಕೊಡ್ತಾ ಇದೆ.
ಆದ್ದರಿಂದ ತುಂಬ ಎಲ್ಪ್ ಆಗಿದೆ ನಮಗೆ. ಹಾಂ ಹಾಂ ಹಾಂ
ಅದರಲ್ಲೂ ಹಳ್ಳಿ ಭಾಗದ ಗ್ರಾಮೀಣ ಭಾಗದ ಜನರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇದು ಈ ರೀತಿ ತರಬೇತಿ ನಿಮ್ಮ ಹಳ್ಳಿಯ ಭಾಗದ ಜನಗಳಿಗೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗ್ತಾ ಇದೆ?
ಹ್ಞೂ ತುಂಬ ಎಲ್ಪ್ ಆಗಿದೆ ಮೇಡಮ್ ಸುಮಾರು.
ಯಾವ ರೀತಿ?
ಅದೇ ಇದೇ ಬಟ್ಟೆಯಿಂದ ಮತ್ತು ಇದು ಅಣಬೆ ಟ್ರೈನಿಂಗು, ಹಸು ಸಾಗಾಣಿಕೆ ಎಲ್ಲ ತುಂಬ ಎಲ್ಪ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ ಎಲ್ಲ.
ಹ್ಮ್ ಹ್ಮ್
ಅದರಿಂದ ಪರವಾಗಿಲ್ಲ, ನಾವು ವಿವೇಕಾನಂದಲ್ಲಿ ಹಿಂಗೆ ಕಲಿತು ಹಿಂಗೆ ಮಾಡಿದ್ದೀವಿ ಅಂತ ಹೇಳ್ತಾನೆ ಇರ್ತಾರೆ.
ಹ್ಮ್
ಇಲ್ಲೇ ನಾವು ಸುಮಾರು ಜನ ಟೈಲರಿಂಗ್ ಮಾಡಿರೋರೆಲ್ಲ ಸುಮಾರು ಜನ ಮನೇಲೇ ಹೊಲಿತಾ ಇರ್ತಾರೆ ಈಗ ಬಟ್ಟೆನ.
ಪ್ರಸ್ತುತ ಈಗ ನೀವು ಮನೇಲೇ ಟೈಲರಿಂಗ್
ಹ್ಞೂ, ಮನೇಲೇ ಹೊಲಿತಾ ಇದ್ದೀವಿ.
ಸತತ 6 ವರ್ಷಗಳಿಂದ.
ಈಗ ಮನೆ ನೋಡ್ಕೊಂಡಂಗೂ ಐತೆ, ಮಕ್ಳು ನೋಡ್ಕೊಂಡಂಗೂ ಐತೆ, ಸಂಪಾದನೆ ಮಾಡ್ದಂಗೂ ಆಯ್ತದೆ. ಅದರಿಂದ ತುಂಬ ಎಲ್ಪ್ ಆಯ್ತೈತೆ.
ಇದಕ್ಕೂ ಮುಂಚೆ
ಏನೂ ಮಾಡ್ತಿರ್ಲಿಲ್ಲ, ಮನೇಲೇ ಇದ್ದದ್ದು.
ಹ್ಮ್ ಹ್ಮ್
ತುಂಬ ಅವ್ರನ್ನೇ ಎಲ್ಲದಕ್ಕೂ ಅವ್ರನ್ನೇ ಕಾಯ್ಕೊಂಡು ಕೂತಿರ್ಬೇಕಾಗಿತ್ತು, ಸಂಬಳ ಆಗೋ ಗಂಟ ಸಾಲ ಮಾಡಬೇಕಾಗಿತ್ತು. ಇವಾಗ ಏನೂ ಇಲ್ಲ, ಅಲ್ಪ ಸ್ವಲ್ಪ ಸಂಪಾದನೆ ಮಾಡೋದ್ರಿಂದ ಹೆಂಗೋ ಮೇಂಟೈನ್ ಆಯ್ತೈತೆ.
ಹ್ಮ್
ಮಕ್ಕಳಿಗೆ ಬುಕ್ಸು ಗಿಕ್ಸು ಪೆನ್ನು ಪೆನ್ಸಿಲ್ಗೆಲ್ಲ ಸಹಾಯ ಆಯ್ತೈತೆ ಅದರಿಂದ.
ಸೊ ಮನೆ ನಿರ್ವಹಣೆ ಮಾಡೋಕ್ಕೆ ನಿಮ್ಮ ಕಡೆಯಿಂದನೂ ಒಂದು ಆರ್ಥಿಕವಾಗಿ ನಾಲ್ಕು ಕಾಸು ಸಂಪಾದನೆ ಮಾಡಿ ಕೊಡ್ತಾ ಇರುತ್ತೆ, ಎಷ್ಟು ಖುಷಿನ ತಂದಿದೆ?
ಹಾಂ ಹ್ಞೂ ಸಂಪಾದನೆ ಹಾಂ ಖುಷಿ ಆಯ್ತೈತೆ ತುಂಬ.
ಹ್ಮ್
ಮೊದಲಿಗೆ ಏನು ಸಂಪಾದನೆ ಆಯ್ತಾ ಇರಲಿಲ್ಲ, ಏನು ಹಿಂಗೆ ಕೂತಿದ್ದೀವಿ ಅಲ್ಲ ಅಂದ್ಕೊ ಬೇಜಾರಾಯ್ತಿತ್ತು. ಈಗ ಒಂದು ಸ್ವಲ್ಪ ಖುಷಿ, ನಾವು ಅಲ್ಪ ಸ್ವಲ್ಪ ಮಾಡ್ತಾ ಇದ್ದೀವಿ ಅಲ್ಲ ಅನ್ಕೊ ಖುಷಿ ಆಯ್ತೈತೆ ನಮಗೂ.
ಹ್ಮ್ ನಿಮ್ಮ ಥರನೇ ಹಲವಾರು ಮಹಿಳೆಯರು ಯಾವುದಾದ್ರೂ ಒಂದು ತರಬೇತಿಯನ್ನು ಪಡ್ಕೊಂಡು ಅವರು ಸಹ ಸ್ವ ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡಿರೋಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹಾಂ, ಅದೇ ವಿವೇಕಾನಂದ ಸಂಸ್ಥೆಗೆ ಹೋಗಿ ಟೈಲರಿಂಗ್ ಮಾಡಿ ಏನಾರು ತರಬೇತಿ ಕೊಡ್ತಾರೋ ಒಳ್ಳೇದೈತೆ ನಮ್ಮ ಥರನೇ. ಇಲ್ಲೂ ನನ್ನ ನೋಡ್ಬಿಟ್ಟು ಈಗ ಸುಮಾರು ಜನ ಹೋಗ್ಬೇಕು ಅಂದ್ಕೊಂಡು ನಾವು ಕಲಿಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲೇ ತರಬೇತಿ ಆದರೆ ಎಲ್ಲ ಹೋಗಿ ಕಲಿತೀವಿ ಅಂತ ಹೇಳ್ತಾವ್ರೆ ಈಗ.
ಸೊ ಇನ್ನಷ್ಟು ಮಹಿಳೆಯರು ಈ ಒಂದು ತರಬೇತಿಯನ್ನು ಪಡ್ಕೊಂಡು
ಹ್ಞೂ, ಈ ತರಬೇತಿ ನಿನ್ನ ಥರನೇ ಮಾಡ್ಬೋದು ನಾವು ಅಂದ್ಕೊಂಡು ಅವರು ಹೋಗ್ಬೇಕು ಅಂದ್ಕೊಂಡು ಅವರೇ ಈಗ ನಾನು ನಿನ್ನಂಗೆ ಹೋಗ್ಬೇಕು, ನಾವು ಮಾಡಬೇಕು ಅಂತ ಅವರೇ ಎಲ್ಲ. ಹಾಂ,
ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ, ಸಮುದಾಯದ ಜನತೆಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಏನು ಒಬ್ಬರನ್ನೇ ನಂಬ್ಕೊಂಡ್ರೆ ಆಗಲ್ಲ. ಮನೇಲಿ ಅಂದಮೇಲೆ ನಮ್ಮದು ಅಲ್ಪ ಸ್ವಲ್ಪ ಅಂತ ದುಡಿಮೆ ಇರಬೇಕು, ಎಲ್ಪ್ ಆಗುತ್ತೆ ನಮಗೂ, ಮಕ್ಕ ಮರೀಗ ಮುಂದಕ್ಕೆ ಬರೋಕ್ಕೆ ಎಲ್ಪ್ ಆಯ್ತದೆ ಅಂತ ಇಷ್ಟಪಡ್ತೀನಿ ಮೇಡಮ್.
ಮಕ್ಕಳೇನು ಓದ್ತಾ ಇದ್ದಾರೆ?
ಮತ್ತು ಒಬ್ಬನು ಸೆವೆಂತ್ ಓದ್ತಾ ಇದ್ದಾನೆ, ಒಬ್ಬಳು ಫಿಫ್ತು. ತುಂಬ ಖುಷಿ ಆಯ್ತದೆ ಮೇಡಮ್ ಈ ಥರ ಬಂದಿರೋದು. ನಮ್ಮನ್ನು ಮಾತಾಡ್ಸ್ತಿದ್ದಾರೆ ಅನ್ಕ ತುಂಬ ಖುಷಿ ಆಯ್ತಾಯಿದೆ ನಮಗೂ. ನಮ್ಗೆ ಗೊತ್ತಿರಲಿಲ್ಲ ಏನು ಇದ್ರ ಬಗ್ಗೆ. ಮನೇಲೇ ಇರೋರು ಈಗ ವಿವೇಕಾನಂದಕ್ಕೆ ಸೇರಿ ಈ ಥರ ಖುಷಿ ಎಲ್ಲ ಬಂದು ಬಂದು ಕೇಳ್ಕೊ ಹೋಯ್ತಾ ಇರ್ತಾರೆ ವಿವೇಕಾನಂದವರು ಆಗಾಗ. ಅದಕ್ಕೆ ತುಂಬ ಖುಷಿ ಆಯ್ತಾಯಿದೆ ನಮಗೂ.
ಅಂದರೆ ಈ ಹಿಂದೆ ನಿಮ್ಮ ಬೆಳವಣಿಗೆ, ಈ ಒಂದು ತರಬೇತಿ ಪಡೆಯೋಕ್ಕೂ ಮುಂಚೆ ಹಿಂದೆ ನಿಮ್ಮದು ಬೆಳವಣಿಗೆ ಹೇಗಿತ್ತು?
ಏನೂ ಇರಲಿಲ್ಲ, ಮನೇಲೇ ಮಕ್ಕಳು ನೋಡ್ಕೊಂಡು ಮನೇಲೇ ಪಾತ್ರೆ ತೊಳ್ಕೊಂಡು ಎಲ್ಲ ಮಾಡ್ಕೊಂಡಿದ್ದು, ಏನೂ ಇರಲಿಲ್ಲ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಮನೆ ಕೆಲಸನೂ ಮಾಡ್ಕೋಬೋದು, ದುಡಿಮೆನೂ ಮಾಡ್ಬೋದು ಆ ಥರ.
ಅಲ್ಲ, ಆರ್ಥಿಕವಾಗಿ ಬೆಳವಣಿಗೆ ಒಂದು ಕಡೆ ಆದರೆ ನಿಮ್ಮ ವೈಯಕ್ತಿಕ ಬೆಳವಣಿಗೆ ಎಷ್ಟು ಮಟ್ಟಿಗಾಗಿದೆ?
ಹಾಂ ಹಾಂ ಮೊದಲಿಗೆ ಯಾರಾದ್ರು ಬಂದರೆ ನಮಗೆ ಗೊತ್ತಾಗ್ತಿರ್ಲಿಲ್ಲ ಹೇಗೆ ಮಾತಾಡಬೇಕು ಏನು ಅಂತ. ಈಗ ಒಂದು ಸ್ವಲ್ಪ ತಿಳುವಳಿಕೆ ಬಂದಿದೆ ಅನಿಸ್ತಾ ಇದೆ. ಯಾರು ಬಂದರು ಹೆಂಗೆ ಮಾತಾಡಿಸ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ, ಈಗ ಒಂದು ಸ್ವಲ್ಪ ತಿಳುವಳಿಕೆ ಬಂದಿದೆ. ಅಲ್ಲಿಗೆ ಸೇರಿದ ಮೇಲಿಂದೇ ನಮಗೂ ಗೊತ್ತಾಗಿರೋದು ಮೇಡಮ್. ಯಾರ್ದು ಯಾವ ಥರ ಮಾತಾಡಿಸ್ಬೇಕು ಅಂತ ಗೊತ್ತಿರಲಿಲ್ಲ ಮೊದಲು. ಇವಾಗ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ತಿಳುವಳಿಕೆ ಬಂದಿದೆ.
ಒಟ್ಟಾರೆ ಈ ಒಂದು ತರಬೇತಿ ನಿಮಗೆ ತುಂಬ ಅನುಕೂಲನ ತಂದಿದೆ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ, ಅನುಕೂಲ ತಂದಿದೆ.
ಸ್ವ ಉದ್ಯೋಗದಲ್ಲೂ ಚೆನ್ನಾಗಿದ್ದೀರಿ.
ಹ್ಞೂ, ಚೆನ್ನಾಗಿದೆ ಮೇಡಮ್.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಕೆಲಸದ ವಿಚಾರ ಜೊತೆಗೆ ಸ್ವ ಉದ್ಯೋಗದ ಕುರಿತು ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ma'am.
ಹಾಂ ಹಾಂ ಹಾಂ, thank you madam.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ kenchanahalli ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ 6 ವರ್ಷದ ಹಿಂದೆಯೇ ಟೈಲರಿಂಗ್ ತರಬೇತಿಯನ್ನು ಪಡೆದು ಪ್ರಸ್ತುತ ಸ್ವ ಉದ್ಯೋಗಿಯಾಗಿ ಹೊರಹೊಮ್ಮಿರುವ kenchanahalli ಯ ಶ್ರೀಮತಿ ಶೈಲಾ ಲೋಕೇಶ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಕೇಳುಗರೆ, ಇವತ್ತು ನಾವು kenchanahalli ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿಯನ್ನು ಕಳೆದ 4 ವರ್ಷದ ಹಿಂದೆಯೇ ಪಡೆದು ಪ್ರಸ್ತುತ ಸ್ವ ಉದ್ಯೋಗಿಯಾಗಿ ಹೊರಹೊಮ್ಮಿರುವ H D Kote ತಾಲೂಕಿನ murbandh ಗ್ರಾಮದ ಶ್ರೀಮತಿ ನಹೀಮಾ ಭಾನುರವರ ಜೊತೆಗೆ ಇಂದು ನಾವಿದ್ದೇವೆ. ಬನ್ನಿ, ಸ್ವ ಉದ್ಯೋಗದ ಕುರಿತು ಅವರ ಅನಿಸಿಕೆಯನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ಸ್ವಾಗತ.
ಸೊ ಪ್ರಸ್ತುತ ನೀವು ಸ್ವ ಉದ್ಯೋಗಿಯಾಗಿ ಹೊರಹೊಮ್ಮಿದ್ದೀರಿ. ಸೊ ನೀವು ಒಬ್ಬ ಮುಸ್ಲಿಂ ಮಹಿಳೆಯಾಗಿ ಕಳೆದ 4 ವರ್ಷದ ಹಿಂದೆಯೇ ಟೈಲರಿಂಗ್ ತರಬೇತಿಯನ್ನು ಪಡೆದು ಪ್ರಸ್ತುತ ಸ್ವ ಉದ್ಯೋಗಿಯಾಗಿ ಹೊರಹೊಮ್ಮಿದ್ದೀರಿ. ಮೂಲತಃ ಎಲ್ಲಿಯವರು, ನಿಮ್ಮ ಒಂದು ಪರಿಚಯನ ನಮಗೆ ತಿಳಿಸ್ಕೊಡೋದಾದ್ರೆ ಮೇಡಮ್.
ನಮಸ್ಕಾರ, ನನ್ನ ಹೆಸರು nahima banu ಅಂತ. ನಾವು ಮುಸ್ಲಿಮ್ಸು. ನಾವು ವಿವೇಕಾನಂದ kenchanahalli ವಿವೇಕಾನಂದ ಆಸ್ಪತ್ರೆಯಲ್ಲಿ ನಾವು ಟೈಲರಿಂಗ್ ತರಬೇತಿಯನ್ನು 4 ವರ್ಷ ಮುಂಚೆಯೇ ನಾವು ತಗೊಂಡಿದ್ದು. ಬೇಸಿಕ್ ತರಬೇತಿ ತಗೊಂಡು ನಾವು ಅಲ್ಲೇ ಸ್ವಲ್ಪ ಸುಮಾರು 2-3 ವರ್ಷ ಅಲ್ಲೇ ಕೆಲಸನೂ ಮಾಡಿದ್ವು ನಾವು. ಈಗ ಮನೇಲಿ ಹೊಲಿತಾ ಇದ್ದೀವಿ ಬಟ್ಟೆ, ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀವಿ. ಅದರಿಂದ 4 ಕಾಸು ನಾವು ಸಂಪಾದನೆ ಮಾಡ್ತೀವಿ, ನಮಗೆ ತುಂಬ ಅನುಕೂಲ ಆಗ್ತಿದೆ. ಅದರಿಂದ ತುಂಬ ಖುಷಿ ಆಗ್ತಿದೆ.
ಮೂಲತಃ ಎಲ್ಲಿಯವರು ಮೇಡಮ್ ನೀವು?
ನಾವು ಹುಣಸೂರವರು.
ಹುಣಸೂರವರು. ಹುಣಸೂರಿಂದ ಇಲ್ಲಿ ಮದುವೆ ಆಗಿದ್ದ murbandh ಗೆ.
ಹೌದು, ಹಾಂ, murbandh ಗೆ ಮದುವೆ ಆಗಿರೋದು.
ಮನೆಯಲ್ಲಿ ಯಾರ್ಯಾರಿದ್ದೀರಿ? ಕುಟುಂಬದ ಪರಿಚಯನ ನಮಗೆ ತಿಳಿಸ್ಕೊಡೋದಾದ್ರೆ.
ಮನೇಲಿ ಹಸ್ಬೆಂಡು, ನಾನು, ನಮ್ಮ ಮೂರು ಮಕ್ಕಳು. ಇಬ್ಬರು ಮಕ್ಕಳು ಬೆಂಗಳೂರಲ್ಲಿದ್ದಾರೆ, ಒಬ್ಬಳು ಮಗಳು ಓದ್ತಿದ್ದಾಳೆ ಮೈಸೂರಲ್ಲಿ, First PUC.
ಏನು ಓದ್ತಾ ಇದ್ದಾರೆ? ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ ನೀವು?
ನಾವು 5ನೇ ಕ್ಲಾಸ್ ಅಷ್ಟೇ ಮೇಡಮ್.
5ನೇ ಕ್ಲಾಸ್ ಓದ್ತಾ ಇದ್ರಿ.
ಹೌದು.
ನಂತರ ಮದುವೆ, ಮಕ್ಕಳು.
ಮದುವೆ, ಮಕ್ಕಳು ಅಂದರೆ ನಮ್ಮ ಇದರಲ್ಲಿ ಸ್ವಲ್ಪ ಓದೋದು ಸ್ವಲ್ಪ ಕಮ್ಮಿ. ಆವಾಗೆಲ್ಲ ಜಾಸ್ತಿ ಓದಿಸ್ಬಾರ್ದು ಹೆಣ್ಮಕ್ಳಿಗೆ ಅಂತ ಎಲ್ಲ ಜಾಸ್ತಿ ಕಳಿಸ್ತಿದ್ದಿಲ್ಲ ಈಚೆ. ಅದರಿಂದ ಬರೀ 5ನೇ ಕ್ಲಾಸ್ ಓದ್ಬಿಟ್ಟು ನಾವು ಮನೆಯಲ್ಲೇ ಇದ್ದು ಆಮೇಲೆ 18 ವರ್ಷಕ್ಕೆಲ್ಲ ಮದುವೆ ಮಾಡಿಬಿಟ್ರು.
18 ವರ್ಷ ಮದುವೆ ಆದ ನಂತರ ನೀವು murbandh ಗೆ ಬಂದಿದ್ದು. ಸೊ ತದನಂತರ ನಿಮಗೆ ಟೈಲರಿಂಗ್ ತರಬೇತಿ ಕೊಡ್ತಾ ಇದ್ದಾರೆ ಅಂತ ನಿಮ್ಗೆ ಯಾರು ತಿಳಿಸಿದ್ರು ಮತ್ತು ಅದ್ರ ಮೇಲಿನ ಆಸಕ್ತಿ ಹೇಗೆ ಬಂತು ಮ್ಯಾಮ್?
ಅದರಿಂದ ನನಗೆ ತುಂಬ ಖುಷಿ ಇತ್ತು, ನಾನು ಅದು ಕಲಿಬೇಕು ಅಂತ ತುಂಬ ಖುಷಿ ಇತ್ತು ನನಗೆ. ಅಲ್ಲಿಂದನೇ ಹೇಳಿ ಕಳಿಸಿದ್ರು, ಬನ್ನಿ ತರಬೇತಿ ಕೊಡ್ತಾಯಿದ್ದಾರೆ, ಬೇಸಿಕ್ ತರಬೇತಿ ಕೊಡ್ತಾರೆ, ಬನ್ನಿ ಕಲೀರಿ ಅಂತ. ಅದಕ್ಕೋಸ್ಕರ ನಾವೆಲ್ಲ ಹೋಗಿ ಇಲ್ಲಿಂದ ಮುಸ್ಲಿಮ್ಸ್ ಸುಮಾರು 8 ಜನ ಹೋಗಿದ್ದೆವು ನಾವು. ಎಲ್ಲರೂ ಹೋಗಿ ಕಲ್ತು ಲಾಸ್ಟ್ಗೆ ನಾವು ಇಬ್ಬರೇ ಟೈಲರಿಂಗ್ ಮನೇಲಿ ಕೆಲಸ ಮಾಡ್ತಾಯಿರೋದು, ಇನ್ಯಾರು ಎಲ್ಲರೂ ಮರೆತು ಬಿಟ್ಟಿದ್ದಾರೆ, ಎಲ್ಲ ಬಿಟ್ಬಿಟ್ಟಿದ್ದಾರೆ.
ಈಗ ಪ್ರಸ್ತುತ ಸ್ವ ಉದ್ಯೋಗ ಮಾಡ್ತಾ ಇರೋದು ಇಬ್ಬರು ಮಹಿಳೆಯರು ಮಾತ್ರ.
ಇಬ್ಬರು ಮಹಿಳೆಯರು ಇಲ್ಲಿ murbandh ಲ್ಲಿ ಅಷ್ಟೆ.
ಎಷ್ಟು ತಿಂಗಳ ತರಬೇತಿಯಾಗಿತ್ತು?
ಬರೀ 2 ತಿಂಗಳಷ್ಟೇ ಮೇಡಮ್.
2 ತಿಂಗಳ ತರಬೇತಿ. 4 ವರ್ಷದ ಹಿಂದೆ 2 ತಿಂಗಳ ತರಬೇತಿಯನ್ನು ಪಡ್ಕೊಂಡಿದ್ರಿ.
2 ತಿಂಗಳ ತರಬೇತಿ.
ಆ ತರಬೇತಿಯಲ್ಲಿ ಏನೇನೆಲ್ಲ ಕಲಿಸಿದ್ರು ಮ್ಯಾಮ್ ನಿಮಗೆ?
ಆ ತರಬೇತಿಯಲ್ಲಿ ಎಲ್ಲ ಬೇಸಿಕ್ಕು ಅಂದರೆ ಮಾಮೂಲಿ ಬ್ಲೌಸು, ಚೂಡಿದಾರ್, ಪೆಟಿಕೋಟು, ಮತ್ತು ಕೋಟು, ಸುಮಾರು 4-5 ಥರದ್ದನ್ನು ನಮಗೆ ಕಲಿಸಿದ್ರು ಅವರು.
ಪ್ರಸ್ತುತ ಇವಾಗ ಹೇಗೆ ನಡೀತಾ ಇದೆ ನಿಮ್ಮದು ಸ್ವ ಉದ್ಯೋಗ?
ಪರವಾಗಿಲ್ಲ ಮೇಡಮ್, ಇವಾಗ ಸ್ವಲ್ಪ ಸ್ವಲ್ಪ ಅಂತ ನಾವು ಹೆಂಗೋ ಸ್ವಲ್ಪ ಕಲ್ತ್ಕೊಂಡಿದ್ದೀವಿ. ಇವಾಗ ಹೊಲಿತಾ ಇದ್ದೀನಿ ಬ್ಲೌಸು.
4 ವರ್ಷದ ಹಿಂದೆನೇ ನೀವು ಕಲ್ತಿದ್ದೀರಿ. ಅದ್ರ ಮೇಲಿನ ಆಸಕ್ತಿ ಹೇಗೆ ಬಂತು? ಅದಕ್ಕೆಲ್ಲ ಕುಟುಂಬದ ಸಹಕಾರ ಚೆನ್ನಾಗಿತ್ತಾ?
ಹಾಂ, ನಮ್ಮ ಹಸ್ಬೆಂಡು ಏನೆಲ್ಲ ಕಲಿ ಅಂತ ಕಳಿಸಿದ್ರು. ಆವಾಗ ಅತ್ತೆ ಮಾವ ಯಾರೂ ಇತ್ತಿಲ್ಲ. ಮಕ್ಕಳಿಗೆಲ್ಲ ಸ್ಕೂಲ್ ಕಳಿಸ್ಬಿಟ್ಟು ನಾನು ಅಡುಗೆ ಎಲ್ಲ ಮಾಡಿ ಮಡಗ್ಬಿಟ್ಟು ಹಸ್ಬೆಂಡ್ಗೆ ಅಂಗಡಿಗೆ ಕೊಟ್ಬಿಟ್ಟು ನಾನು ಹೋಗಿ, ಅದು ಟೈಮು ಸಿಗ್ತದಿಲ್ಲ, ಆದ್ರೂ ಕಲಿಬೇಕಂತ ಒಂದು ಆಸೆ ಇತ್ತು ಮನಸ್ಸಲ್ಲಿ, ಹೋಗಿ ಕಲಿತಾಯಿದ್ದೆ.
ಅಂದರೆ ನೀವು ಆಸೆ ಪಟ್ಕೊಂಡು ಹೋಗಿದ್ದ ತಕ್ಕಾಗಿ ನಿಮಗೆ ಅಲ್ಲಿ ಒಂದು ತರಬೇತಿ ಸಿಗುತ್ತಾ?
ಹಾಂ, ತರಬೇತಿ ಸಿಕ್ತು. ಇವಾಗ ಕೆಲಸನೂ ಮಾಡ್ತಾಯಿದ್ದೀನಿ ಮನೆಯಲ್ಲಿ, ಬ್ಲೌಸೆಲ್ಲ ಹೊಲಿತೀನಿ, ಡ್ರೆಸ್ಸು, ಬ್ಲೌಸು, ಪೆಟಿಕೋಟ್ ಎಲ್ಲ ಹೊಲ್ಕೊಡ್ತಾಯಿದ್ದೀನಿ. ಅದರಿಂದ ಸ್ವಲ್ಪ ಹಣವೂ ಚೆನ್ನಾಗಿ ಕೈಗೆ ಸಿಗ್ತಾಯಿದೆ. ತುಂಬ ಖುಷಿಯಾಗಿದ್ದೀನಿ,
ಮನೆಯವ್ರ ಮೇಲೇ ಡಿಪೆಂಡ್ ಆಗದೆ ನೀವು ಒಂದು 4 ಕಾಸು ಸಂಪಾದನೆ ಮಾಡ್ತಾ ಇರೋದು ಎಷ್ಟು ಖುಷಿನ ತಂದಿದೆ ನಿಮಗೆ?
ತುಂಬ ಖುಷಿ ಆಗ್ತಿದೆ. ಇವಾಗ ಅವ್ರಿಗೆ ನಾವು ಕೇಳೋ ಅವಶ್ಯಕತೆಯೇ ಇಲ್ಲ, ನಮ್ಗೆ ಏನು ಬೇಕು ಅದನ್ನು ನಾವು ತಗೋಬೋದು. ಅದರಿಂದ ಮಗಳು ಏನು ಕೇಳ್ತಾಳೆ ಅದೆಲ್ಲ ಕೊಡಿಸ್ಬೇಕು. ಅದರಿಂದ ತುಂಬ ಖುಷಿ ಇದೆ.
ಸೊ ಒಬ್ಬರೇ ದುಡಿಯೋದಕ್ಕಿಂತ ಮನೇಲಿ ಇಬ್ಬರೂ ದುಡಿದ್ರೆ ಚೆನ್ನಾಗಿರುತ್ತೆ, ಸಂಸಾರನೂ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳಿ.
ಹೌದು. ಹೌದು ಹೌದು.
kenchanahalli ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ತರಬೇತಿಗೆ ಪಡ್ಕೊಳ್ಳೋದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ ಮ್ಯಾಮ್ ನೀವು?
ಏನೂ ಇಲ್ಲ, ಬರೀ ಮನೇಲಿ ಕೆಲಸ, ಮನೆ ಹೌಸ್ ವೈಫ್ ಆಗಿ ಕೆಲಸ ಮಾಡ್ಕೊಂಡಿದ್ದೆ. ಜಮೀನು ಮಾಡ್ತಿದ್ರು ನಮ್ಮ ಹಸ್ಬೆಂಡು. ಆವಾಗ ಆಳುಗಳಿಗೆ ಅಡುಗೆ ಮಾಡಬೇಕು, ಅದು ಇದು ಕೆಲಸ ಇರುತ್ತೆಲ್ಲ ಮನೆಯಲ್ಲಿ, ತುಂಬ ಕೆಲಸ ಮಾಡ್ಕೊಂಡಿದ್ದೆ.
ಅಂದರೆ ಈ ಟೈಲರಿಂಗ್ ತರಬೇತಿಗೆ ಹೋಗುವಾಗ ನಿಮಗೆ ಏನೇನೆಲ್ಲ ಸವಾಲುಗಳು ಎದುರಾಗಿತ್ತು?
ಅದೇ ಒಂದೊಂದು ದಿನ ಅಂತಿದ್ರು, ಏನಕ್ಕೆ ಹೋಯ್ತೀಯಾ, ಲೇಟಾಗಿ ಬರ್ತೀಯಾ, ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಆದ್ರೂ ನಾವು ಬೆಳಗ್ಗೆನೇ ಸ್ವಲ್ಪ ಜಲ್ದಿ ಎದ್ದು ಎಲ್ಲ ಮಾಡಿ ಕೆಲಸ, ಅವ್ರಿಗೆ ಅಡುಗೆ ಎಲ್ಲ ಮಾಡಿ, ಅಲ್ಲಿಂದ ಜಲ್ದಿ ಬಂದು ಅವ್ರಿಗೆ ಏನು ಕಾಫಿ ಟೀ ಏನು ಬೇಕು ಅದೆಲ್ಲ ಕೊಟ್ಟು ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದು.
ಅಂದರೆ ಒಟ್ಟು ನಾನಾ ಸವಾಲುಗಳನ್ನ ಎದುರಿಸಿ 2 ತಿಂಗಳ ತರಬೇತಿಯನ್ನು ಮುಗಿಸಿದ್ರಿ.
ಹೌದು ಹೌದು. ಹ್ಞೂ
ಏನು ಸವಾಲು 2 ತಿಂಗಳು 3 ತಿಂಗಳು ಇರುತ್ತೆ. ಈಗ ನಂತರ ಸ್ವ ಉದ್ಯೋಗ ಮಾಡೋದು ಮನೆಯಲ್ಲೇ ಮಾಡ್ತೀರಿ, ಮನೆ ಕೆಲಸನೂ ಮಾಡ್ಕೋತೀರಿ, ಜೊತೆಗೆ ದುಡ್ಡು 4.
ಹ್ಞೂ ಹ್ಞೂ ಮನೆ ಕೆಲಸನೇ ಮಾಡ್ಕೋತೀವಿ. ಅಲ್ಲೂ ಕೆಲಸ ಮಾಡ್ತಿದ್ವಿ ನಾವು. ಯೂನಿಫಾರ್ಮು ಮತ್ತು ಹಾಸ್ಪಿಟ್ಲ್ ಬಟ್ಟೆ ಎಲ್ಲ ಹೊಲಿತಿದ್ವಿ ನಾವು. ಗೌನು ಎಲ್ಲ ಹೊಲಿತಿದ್ವಿ ಅಲ್ಲಿ.
ಅದು ಪೀಸ್ ಲೆಕ್ಕ ನಿಮ್ಗೆ ಅಮೌಂಟ್ ಸಿಗ್ತಾ ಇತ್ತು.
ಅದು ಪೀಸ್ ಲೆಕ್ಕ ಅಮೌಂಟ್ ಸಿಗ್ತಿತ್ತು ನಮಗೆ. ಅಲ್ಲೂ ಸುಮಾರು ಸಂಪಾದನೆ ಮಾಡಿದ್ದೀವಿ.
ಹಾಂ ಹಾಂ. ಹ್ಞೂ ಹ್ಞೂ.
ಮಾಸ್ಕ್ ಎಲ್ಲ ಹೊಲ್ದಿದ್ದೀವಿ ಮೇಡಮ್. ಆಗ ಕೊರೋನಾ ಟೈಮಲ್ಲಿ ತುಂಬ ಮಾಸ್ಕ್ ಹೊಲ್ದಿದ್ದೀವಿ ನಾವೆಲ್ಲ.
ಕೊರೋನಾ ಟೈಮಲ್ಲಿ ಹೋಗಿ ಹ್ಞೂ ಹ್ಞೂ ಮಾಸ್ಕ್ಗಳನ್ನೆಲ್ಲ ಹೊಲ್ದು ಪೀಸ್ಗೆ ಎಷ್ಟು ಅಂತ ಅಮೌಂಟ್ ತೊಗೊಂಡಿದ್ದೀರಿ.
ಫಸ್ಟು ನಾನು, ಹೌದು ಹೌದು, ಫಸ್ಟು ನಾನು ಮಂಗಳ ಅಂತ ಹೋಗಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಆವಾಗವಾಗ ಸುಮಾರು ಜನ ಬಂದು ತುಂಬ ಹೊಲ್ದಿದ್ದೀವಿ.
ಸೊ ಈಗ ಪ್ರಸ್ತುತ ಹೇಗೆ ನಡೀತಾ ಇದೆ ನಿಮ್ಮ ಸ್ವ ಉದ್ಯೋಗ ಮೇಡಮ್?
ಈಗ ಬಟ್ಟೆ ಅಂತೂ ತುಂಬ ಬರ್ತಿದೆ, ಹೊಲಿಯೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಹಾಗಾಗಿದೆ ನನಗೆ.
ಹ್ಞೂ ಹ್ಞೂ ಹ್ಞೂ.
ಹೌದು. ಹ್ಞೂ ಹ್ಞೂ ಬರೀ ಮೂರು ಬಂದು ಇಲ್ಲ ಕೊಡ್ತಾರೆ, ಆ ಕಡೆ ಈ ಕಡೆ ಹಳ್ಳಿ ಭಾಗದ ಜನನೂ ಕೊಡ್ತಾರೆ.
ಅಂದರೆ ಹಳ್ಳಿ ಭಾಗದ ಜನನೂ ಕೊಡ್ತಾರಾ ಇಲ್ಲ murbandh? ದಿನಕ್ಕೆ ಒಂದೆಷ್ಟು ಸಂಪಾದನೆ ಮಾಡ್ತೀರಿ ಮ್ಯಾಮ್ ಒಂದು ಅಂದಾಜು? ಎಷ್ಟು ಬ್ಲೌಸ್ಗಳನ್ನ ಹೊಲಿತೀರಿ?
ದಿನಕ್ಕೆ ಹೊಲಿಬೋದು ಮೇಡಮ್, ಟೈಮ್ ಸಿಕ್ಕಲ್ಲ. ಅಂಗಡಿನೂ ನೋಡ್ಕೋಬೇಕು ಸ್ವಲ್ಪ, ಅದಕ್ಕೋಸ್ಕರ ಏನಂದರೆ ಒಂದೇ ಹೊಲಿಯೋಕ್ಕಾಗೋದು, ಅದು ಟೈಮ್ ಸಿಕ್ಕಲ್ಲ. ಈಗ ರಂಜಾನ್ ಬೇರೆ, ಇವಾಗ ನಮಗೆ ತುಂಬ ಬ್ಯುಸಿ ಇರ್ತೀವಿ ನಾವು. ಅದು ಗೋಲ್ಗಾರಿಕೆ ಮಾಡಬೇಕು, ನಮಾಜ್ ಗಿಮಾಜ್ ಎಲ್ಲ ರಾತ್ರಿ ಫುಲ್ ನೈಟೆಲ್ಲ ಏಳಬೇಕಲ್ಲ, ಅದರಿಂದ ಇವಾಗ ಹೊಲಿಯೋಕ್ಕಾಗ್ತಾಯಿಲ್ಲ. ಇಲ್ಲ ಅಂದರೆ ಒಂದು ಎರಡು ಅಂಗಡಿ ನೋಡ್ಕೊಂಡು ಹೊಲ್ಕೋತೀನಿ.
ಅಲ್ಲ, ಈ ರಂಜಾನ್ ಹೊರತುಪಡಿಸಿ ಹೇಳಿ ಬೇರೆ
ಹಾಂ, ರಂಜಾನ್ ಬಿಟ್ಟು ಎರಡಾದರೂ ಹೊಲಿತೀನಿ, ದಿನಕ್ಕೆ ಎರಡು ಹೊಲಿತೀನಿ.
ದಿನಕ್ಕೆ 2 ಎಷ್ಟು ಅಮೌಂಟ್ ತೊಗೋತೀರಿ?
ಅಮೌಂಟು ಲೈನಿಂಗ್ದು 200 ರೂಪಾಯಿ ತೊಗೋತೀನಿ, ಮಾಮೂಲಿ ಸಾದಾ 100 ರೂಪಾಯಿ ತೊಗೋತೀನಿ.
ಅಂದರೆ ಡೈಲಿ ಒಂದು 2-3 ಹೊಲಿಯೋದ್ರಿಂದ ಒಂದು 500 ತನಕ ಸಂಪಾದನೆ ಆಗುತ್ತಾ?
500 ಇಲ್ಲ ಅಂದ್ರೂ 400 300 ಆಗುತ್ತೆ ಮೇಡಮ್.
ದಿನ ಒಂದು 300-400 ಮನೆ ಕೆಲಸ ಎಲ್ಲ ಮುಗಿಸಿ ಸಂಪಾದನೆ ಮಾಡ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಒಂದು ತರಬೇತಿ ನಿಮ್ಗೆ ಅನುಕೂಲ ಆಗಿದೆ ಹಾಗಾದರೆ?
ಆಗಿದೆ ಮೇಡಮ್, ತುಂಬ ಆಗಿದೆ.
ಹ್ಞೂ ಹ್ಞೂ. ಸೊ kenchanahalli ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಈಗ ಈ ಮೇಲೆ ಹೇಳಿದಂತೆ ಸಾಕಷ್ಟು ತರಬೇತಿಗಳನ್ನ ಕೊಡ್ತಾ ಬರ್ತಾ ಇದೆ.
ಹ್ಞೂ
ಅದರಲ್ಲೂ ಮಹಿಳೆಯರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಅವರ ಸ್ವಗ್ರಾಮಕ್ಕೆ ಹೋಗಿ ಅಥವಾ ನಿಯರ್ ಯಾವುದಾದ್ರೂ ಒಂದು ಹಳ್ಳಿಯಲ್ಲಿ ಅಥವಾ ಒಂದು ಊರಿನಲ್ಲಿ ಒಂದು ಉಪಕೇಂದ್ರವನ್ನು ಸ್ಥಾಪನೆ ಮಾಡಿ ತರಬೇತಿಯನ್ನು ಕೊಡ್ತಾ ಇರೋದು ಗ್ರಾಮೀಣ ಮಹಿಳೆಯರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ?
ತುಂಬ ಒಳ್ಳೆಯದಾಗ್ತಿದೆ ಮೇಡಮ್. ತುಂಬ ಚೆನ್ನಾಗಿ ಕಲ್ತಿದ್ದಾರೆ ಇಲ್ಲಿ. ಫುಲ್ಲು ಸುತ್ತಮುತ್ತ ಹಳ್ಳೀಲಿ ಎಲ್ಲರೂ ತುಂಬ ಕಲ್ತು ಎಲ್ಲರಿಗೂ ಅನುಕೂಲ ಆಗಿದೆ. ಎಲ್ಲ ಅವ್ರವ್ರ ಬಟ್ಟೆನೂ ಬೇರೆಯವ್ರ ಬಟ್ಟೆ ಇಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಬಟ್ಟೆ ಏನಾದರೂ ಹೊಲ್ಕೊಂಡು ತುಂಬ ಹಣನ ಅವರು ಸೇವ್ ಮಾಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ.
ಹಾಂ,
ಸೊ ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿತ್ತು ಮೇಡಮ್?
ಅದೇ ಸ್ವಲ್ಪ ಪ್ರಾಬ್ಲಮ್ಗಳು ಇರುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಈಗ ಟೈಲರಿಂಗ್ ಇದ್ದಿದ್ದು ಪ್ರಸ್ತುತ ಸ್ವ ಉದ್ಯೋಗ ಮಾಡ್ತಿರೋದೆಲ್ಲ ಮನೆಯವ್ರ ಸಹಕಾರ ಇದೆಯಾ?
ಹ್ಞೂ ಇದೆ,
ಆರ್ಥಿಕವಾಗಿ ಬೆಳವಣಿಗೆ ಆಗೋದು ಒಂದು ಕಡೆ ಆದರೆ, ಸ್ವ ಉದ್ಯೋಗ ಮಾಡೋದ್ರ ಜೊತೆಗೆ ಆ ತರಬೇತಿಯಲ್ಲಿ ನಿಮ್ಮ ಒಂದು ಬೆಳವಣಿಗೆ ಹೇಗಾಗಿತ್ತು ಮೇಡಮ್?
ತುಂಬ ಚೆನ್ನಾಗಾಗಿತ್ತು ಮೇಡಮ್, ಚೇಂಜಸ್ ಆಗಿತ್ತು.
ಚೇಂಜಸ್ ಆಗಿತ್ತಾ ಈ ಹಿಂದೆ ಇದ್ದಿದ್ದಕ್ಕೂ ತರಬೇತಿ ತಗೊಂಡ ನಂತರ?
ಹಾಂ, ಆಮೇಲೆ ತುಂಬ ಚೇಂಜ್ ಆಯಿತು.
ಹ್ಞೂ
ಅವಾಗೇನು ಗೊತ್ತಿರಲಿಲ್ಲ, ಬರೀ ಮನೇಲಿದ್ದು ಹೆಂಗೆ ಕಟಿಂಗ್ ಮಾಡಬೇಕು, ಏನು ಮಾಡಬೇಕು, ಹೆಂಗೆ ಹೊಲಿಬೇಕು ಅಂತ ಏನೂ ಗೊತ್ತಿರಲಿಲ್ಲ. ಅಲ್ಲಿ ಹೋದಾಗ ಸ್ವಲ್ಪ ಮೈಂಡಿಗೆ ಆದರೂ ಲೇಟಾಗಿ ಬಂತು ನನ್ನ ತಲೆಗೆ, ಲೇಟಾಗಿ ಆದ್ರೂ 2 ತಿಂಗಳಲ್ಲಿ ಕಲಿಬೇಕಂದ್ರೆ ತುಂಬ ಕಷ್ಟನೇ. ಆದರೂ ನಾವು ಸುಮಾರು ಕಲ್ತು ಇವಾಗ ಪರ್ಫೆಕ್ಟಾಗಿ ಹೊಲ್ಕೊಡ್ತಿದ್ದೀನಿ ಬ್ಲೌಸೆಲ್ಲ.
ಪರ್ಫೆಕ್ಟಾಗಿ ಒಂದು ಉತ್ತಮ ಟೈಲರ್ ಆಗಿ ಹೊರಹೊಮ್ಮಿದ್ದೀರಾ.
ಹಾಂ, ಹೊಲಿತಿದ್ದೀನಿ ಈಗ.
ಅಂದರೆ ನಿಮಗೆ ಕೈಗೆಟುಕುವ ದರದಲ್ಲಿ ಈ ಒಂದು ತರಬೇತಿ ಸಿಗ್ತಾ ಮೇಡಮ್?
ಹಾಂ, ಸಿಕ್ತು ಮೇಡಮ್.
ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಯಾವ್ದಾದ್ರು ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗ ಮಾಡಬೇಕು ಅಥವಾ ಸ್ವಾವಲಂಬನೆ ಜೀವನ ನಡೆಸಬೇಕು ಅಂತ ಇರೋಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅದೇ ನಾವು ಮನೆ ಕೆಲಸನೇ ಮಾಡ್ಕೊಂಡು ಕೂತ್ಕೋಬಾರ್ದು, ಹೋಗಿ ಏನಾದರೂ ಒಂದು ನಮ್ಮ ಕೈಯಲ್ಲಿ ಒಂದು ಹೊಲಿಬೇಕು, ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೆ ನಮ್ಮ ಕೈಲೂ ನಾಲ್ಕು ಕಾಸು ಇರುತ್ತೆ. ಆವಾಗ ನಮ್ಮ ಖರ್ಚನ್ನ ನಾವು ಅದರಲ್ಲಿ ಇದು ಮಾಡ್ಕೊಂಡು ಹೋಗ್ಬೋದು. ಗಂಡಸ್ರಿಗೆ ಕಾಯ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ, ಅವ್ರ ಹಣನೇ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಹತ್ರ ಇದ್ದರೆ ನಾವು ಏನು ಬೇಕು ಅದನ್ನು ತಗೋಬೋದು, ಖರ್ಚು ಮಾಡ್ಕೊಂಡು ಖುಷಿಯಾಗಿರ್ಬೋದು.
ಸೊ ಮಹಿಳೆಯರಿಗೆ ಒಳ್ಳೆ ಸಂದೇಶನ ಹೇಳಿದ್ರಿ. ಸೊ ಮಹಿಳೆಯರು ಮನೆಯಲ್ಲಿರೋ ಪುರುಷನ ಸಂಪಾದನೆನೇ ನಂಬ್ಕೊಳ್ಳೋದಕ್ಕಿಂತ ಸಣ್ಣ ಪುಟ್ಟ ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗ ಮಾಡ್ತಾ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನು ಹೇಳ್ತಾ ಇದ್ದೀರಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಗಂಡಸರು ಅಷ್ಟೇ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿದರೆ ಅವರು ಹೋಗಿ ಮುಸ್ಲಿಮ್ಸ್ ಆಗಲಿ ಬೇರೆ ಯಾವ ಕ್ಯಾಸ್ಟೇ ಆಗಲಿ ಹೋಗಿ ಅವರು ಕಲ್ತು ನಾಲ್ಕು ಕಾಸು ಸಂಪಾದನೆ ಮಾಡಬೇಕು, ಅವ್ರ ಮಕ್ಕಳಿಗೆ ಅವ್ರ ಮಕ್ಳ ಭವಿಷ್ಯನೂ ಚೆನ್ನಾಗಾಗುತ್ತೆ ಅಂತ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ ಅಷ್ಟೆ.
ನೀವು ಒಬ್ಬ ಮುಸ್ಲಿಂ ಮಹಿಳೆಯಾಗಿ 4 ವರ್ಷದ ಹಿಂದೆಯೇ ಈ ಒಂದು ಟೈಲರಿಂಗ್ ತರಬೇತಿಯನ್ನು ಪಡೆದು ಪ್ರಸ್ತುತ ಸ್ವ ಉದ್ಯೋಗ ಮಾಡ್ತಾ ಇರೋದು ನಿಮಗೆ ಭಾಳ ಹೆಮ್ಮೆಯನ್ನು ತಂದಿದೆ ಅಂತ ಹೇಳಿ.
ಹೆಮ್ಮೆ ಅನ್ನುತ್ತೆ. ಯಾಕೆಂದರೆ ನಮ್ಮ ಮುಸ್ಲಿಮ್ಸಲ್ಲಿ ಯಾರೂ ಜಾಸ್ತಿ ಈಚೆಗೆ ಕಳಿಸಲ್ಲ, ಆದರೂ ನಮ್ಮ ಹಸ್ಬೆಂಡು ಕಳಿಸಿ ನಮಗೆ ಕಲಿಸಿ ಆವಾಗ ಪುನಃ ಹೋಗಲ್ಲಿ ಕೆಲಸನೂ ಮಾಡಿದ್ದೀವಿ, ತುಂಬ ಅನುಕೂಲ ಆಗಿದೆ ನಮಗೆ.
ಸೊ ಅದಕ್ಕೆ ನೀವು ಇನ್ನೊಂದಷ್ಟು ಜನ ಮುಸ್ಲಿಂ ಮಹಿಳೆಯರಿಗೆ
ಮುಸ್ಲಿಂ ಮಹಿಳೆಯರಿಗೆ ಹೇಳ್ತಾ ಇದ್ದೀನಿ, ಮನೇಲಿ ಕುತ್ಕೋಬೇಡಿ, ಹೋಗಿ ಏನಾದರೂ ನಮ್ಮ ಕೈಯಲ್ಲಿ ಆದಷ್ಟು ಕಲೀರಿ, ಕಲಿತು ಸಂಪಾದನೆ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಟೈಲರಿಂಗ್ ತರಬೇತಿ ಹಾಗೂ ಸ್ವ ಉದ್ಯೋಗದ ಕುರಿತು ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ ಮೇಡಮ್.
Thank you, thank you madam.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ kenchanahalli ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿಯನ್ನು ಪಡೆದು ಪ್ರಸ್ತುತ ಸ್ವ ಉದ್ಯೋಗ ಮಾಡುತ್ತಾ ಸ್ವಾವಲಂಬನೆ ಜೀವನ ನಡೆಸುತ್ತಿರುವ ಮಹಿಳೆಯಾದ H D Kote ತಾಲೂಕಿನ murbandh ಗ್ರಾಮದ ಶ್ರೀಮತಿ ನಹೀಮಾ ಭಾನುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದು ಇವತ್ತಿನ Mahile ಕಾರ್ಯಕ್ರಮ. ಮತ್ತೆ ಮತ್ತೊಂದು Mahile ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ.
ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.